ಹುಬ್ಬಳ್ಳಿ ಧಾರವಾಡ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಹುಬ್ಬಳ್ಳಿಯ ಬಿವಿಬಿ ಇಂಜಿನಿಯರಿಂಗ್ ಕಾಲೇಜು ಸಭಾಂಗಣದಲ್ಲಿ ನಿನ್ನೆ ಸರ್ ಎಂ ವಿಶ್ವೇಶ್ವರಯ್ಯ ಜನ್ಮದಿನದ ಪ್ರಯುಕ್ತ ಆಯೋಜಿಸಿದ್ದ ಎಂಜಿನಿಯರ್ಗಳ ದಿನಾಚರಣೆ ಕಾರ್ಯಕ್ರಮವನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಡಾ ಅಶೋಕ್ ಶೆಟ್ಟರ್, ಎಂಜಿನಿಯರ್ಗಳಾದ ಸುರೇಶ್ ಕಿರೇಸೂರ್, ಶ್ರೀಕಾಂತ್ ಚೆನ್ನಾಳ್ ಮತ್ತಿತರರು ಭಾಗವಹಿಸಿದ್ದರು. ಇದಕ್ಕೂ ಮೊದಲು ಎಂಜಿನಿಯರ್ಗಳಿಗೆ ಸಂಬಂಧಪಟ್ಟ ಮಳಿಗೆಗಳನ್ನು ಸಚಿವ ಜಾರಕಿಹೊಳಿ ವೀಕ್ಷಿಸಿದರು. ನಂತರ Karnataka Professional Civil Engineers Act ಎರಡು ಸಾವಿರದ ಇಪ್ಪತ್ನಾಲ್ಕು ವೆಬ್ಸೈಟ್ ಮತ್ತು ಕೈಪಿಡಿ ಅನಾವರಣ ಮಾಡಿದರು.
ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಅಂತ ಒಂದು ಬುಕ್ಲೆಟ್ ಅನ್ನ ಮುಖಾಂತರ ಈ ಒಂದು ಪ್ರಾರ್ಥನಾ ಗೀತೆ ತಮ್ಮೆಲ್ಲರಿಗೂ.
ಸ್ನೇಹಿತರೆ,
ಈ ವೇಳೆ ಎಚ್ಕೆ ಪಾಟೀಲ್, ಸದೃಢ ದೇಶ ನಿರ್ಮಾಣದಲ್ಲಿ ಸಿವಿಲ್ ಎಂಜಿನಿಯರ್ಗಳ ಪಾತ್ರ ಪ್ರಮುಖವಾಗಿದೆ.
ವಿಶ್ವೇಶ್ವರಯ್ಯನವರ ಜನ್ಮದಿನವನ್ನು
ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬದುಕು ಮತ್ತು ಅವರ ಕಾರ್ಯಗಳು ಅಭಿಯಂತರರಿಗೆ ಪ್ರೇರಣೆಯಾಗಬೇಕು.
ಇಷ್ಟು ವಿಜೃಂಭಣೆಯಿಂದ, ಅಭಿಮಾನದಿಂದ,
ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿದ್ದರು. ಅದನ್ನು ನಿಜವಾಗಿಯೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಡೆದವರು ಸರ್ ಎಂ ವಿಶ್ವೇಶ್ವರಯ್ಯನವರು ಎಂದು ಬಣ್ಣಿಸಿದರು.
ಗೌರವ ಆದರಗಳಿಂದ ಆಚರಣೆ ಮಾಡುವ ಈ ದಿವಸ ವಿಶ್ವೇಶ್ವರಯ್ಯನವರ ಬದುಕು ಹಾಗೂ ಅವರ ಕೆಲಸ ಇವುಗಳ ಮೂಲಕ ತಾವು ಪ್ರೇರಣೆ ಸ್ಫೂರ್ತಿಯನ್ನು ಪಡಿಬೇಕಾಗಿದೆ.